ಲಲಿತಾ ಸಹಸ್ರನಾಮ ಸೃಷ್ಟಿ ಆಗೋದಕ್ಕೆ ಕಾರಣವೇನು? ಲಲಿತಾ ಸಹಸ್ರನಾಮ ಯಾಕೆ ಬಂತು? ಲಲಿತಾ ಸಹಸ್ರನಾಮ ಮೊದಲನೇ ಉಚ್ಚಾರಣೆ ಆಗಿದ್ದು ಯಾರಿಗೆ?
ಕೋಟ್ಯಾಂತರ ಶಿವರು ಇರ್ಬೋದು, ಕೋಟ್ಯಾಂತರ ವಿಷ್ಣು, ಕೋಟ್ಯಾಂತರ ಬ್ರಹ್ಮರು ಇರ್ಬೋದು, ಬಟ್ ಎಲ್ಲದಕ್ಕೂ ನಾಯಕ ಒಬ್ಬರೇ. ಅದಕ್ಕೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ. ನಾವು ಚಿಕ್ಕ ವಯಸ್ಸಲ್ಲಿ ಸ್ಲೇಟಲ್ಲಿ ಅಥವಾ ಬುಕ್ನಲ್ಲಿ ಬರೆದಿದ್ವಿ ಸರ್, ದೇವತೆಗಳವೆಲ್ಲ ನಮಗಾವಾಗ ಗೊತ್ತಿಲ್ಲ. ಲಲಿತಾ ಸಹಸ್ರನಾಮದ ಒಂದೊಂದು ನಾಮದಲ್ಲಿ 100 ನಾಮಗಳು ಅಡಕವಾಗಿವೆ ಅಂತ ನಾವು ಊಹೆ ಮಾಡ್ಬೋದು. ಅಗಸ್ತ್ಯ ಮಹರ್ಷಿ ಅಂತ ಒಂದು ಸ್ಮರಣೆ ಮಾಡಿದ ದಿನ ನಿಮಗೇನೋ ಜ್ಞಾನ ಬರುತ್ತೆ.
ಈ ಆ್ಯಕ್ಚುಲಿ ಏನು ಸರ್ ಇದು ಶ್ರೀ ಮಾತ್ರೇ ನಮಃ ಅಂತಂದ್ರೆ?
ನಾವು ಧ್ಯಾನದಲ್ಲಿ, ಡೀಪ್ ಧ್ಯಾನದಲ್ಲಿ ಕೂತ್ಕೊಂಡಾಗ ಒಳಗಡೆ ನಮ್ಗೆ ಕೇಳಿಸುತ್ತೆ ಓ. ಯಾವಾಗ ಓಂಕಾರ ಹೋಯಿತೋ ಈ ದೇಹ ಬಿದ್ದೋಗುತ್ತೆ. ನಮ್ಮ ಒಳಗಿರುವ ಓಂಕಾರವು ಈಶ್ವರತ್ವ ಜೊತೆಗೆ ಸೇರಿ ನಮ್ಮಲ್ಲೊಂದು ಜ್ಯೋತಿ ಕ್ರಿಯೇಟ್ ಆಗುತ್ತೆ. ತುರ್ಯ ಸ್ಥಾನ ಅಂದರೆ ನಮ್ಮ ತಲೆಯಿಂದ ಸುಮಾರು 1-1.5 ಅಡಿ ಮೇಲೆ ಒಂದು ಎನರ್ಜಿ ಫೀಲ್ಡ್ ಇರುತ್ತೆ. ಈ ರೀತಿ ಆಸನರಾದ ಮಾತೆಗೆ ನಮಃ, ಶ್ರೀಮಾತೆ ನಮಃ,
ಅಬ್ಬಾ ಏನು ಸರ್ ಇದು ಶ್ರೀ ಮಾತ್ರೇ ನಮಃದಲ್ಲಿ ಇಷ್ಟು ನನಗೆ ಕೇಳ್ತಾ ಇದ್ದರೆ ಯಪ್ಪ, ಇನ್ನು ಇಡೀ ಬ್ರಹ್ಮಾಂಡನ ಅರ್ಥ ಮಾಡ್ಕೊಳಕ್ಕೆ ಖಂಡಿತವಾಗ್ಲೂ ಯಾರ ಕೈಲೂ ಸಾಧ್ಯ ಇಲ್ಲ ಅನಿಸುತ್ತೆ.
ಶ್ರೀಮಾತ್ರೇ ನಮಃ ಅನ್ನೋದು ಇಷ್ಟಿದೆ. ಒಂದು ನಾಮವನ್ನು ಕರೆಕ್ಟಾಗಿ ಜಪ ಮಾಡಿದ್ರೆ ಸಹಸ್ರನಾಮಗಳನ್ನು ಜಪ ಮಾಡಿದಷ್ಟೇ ಪುಣ್ಯ.
ಲಲಿತಾ ಸಹಸ್ರನಾಮ ಹೇಳೋದಕ್ಕೆ ಯಾವ ಸಮಯ ಸೂಕ್ತ ಹಾಗೂ ಯಾವ ರೀತಿ ಇರಬೇಕು?
ಭಾವನೆ ಬಹಳ ಮುಖ್ಯ ಸರ್. ಆಮೇಲೆ ಆಚರಣೆ ಮಾಡುವಂತಿಕೆ ಇಲ್ಲ. ಸಹಸ್ರನಾಮ ಈ ರೀತಿ ನಾನು ನಿಮಗೆ ಪ್ರೋಗ್ರಾಮ್ ಮಾಡಬೇಕು ಅಂದರೆ ಕಡೆ ಪಕ್ಷ 2 ವರ್ಷ ಬೇಕು.
ಅಯ್ಯೋ ರಾಮಚಂದ್ರ,
ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಅರ್ಥ ಆಗಲಿಲ್ಲ, ಅದು ಪರಮೇಶ್ವರಿ ಅಂದರೆ
ನಾವೆಲ್ಲ ಯಾವ ಲೆಕ್ಕ ಸರ್?
ಧೂಳು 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 ಧೂಳಿಗೂ ಅಲ್ವೇನೋ.
ನಮ್ಮನ್ನು ಯಾರಾದರೂ ದ್ವೇಷಿಸ್ತಾರೆ, ನಮ್ಮನ್ನು ಯಾರಾದರೂ ವಿರೋಧಿಸ್ತಾರೆ, ನಾವು ಮಾತಾಡೋದನ್ನು ಸರಿ ಇಲ್ಲ ಅಂತ ಹೇಳ್ತಾರೆ ಅಂದರೆ ಅದು ಕೇವಲ ಮಾನವರೇ ಹೊರತು ದೇವತೆಗಳಲ್ಲ ಅಂತ ಅನ್ನಿಸ್ತಾ ಇದೆ ಸರ್.